ನಮಸ್ಕಾರ ಎಲ್ಲರಿಗೂ Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸನಾತನ ಧರ್ಮದಲ್ಲಿ ಸೋಮವಾರವನ್ನು ಭಗವಾನ್ ಶಿವನಿಗೆ ನಾವು ಸಮರ್ಪಣೆ ಮಾಡಿರ್ತೀವಿ ಮತ್ತು ಆ ದಿನದಂದು ಶಿವನನ್ನು ನಾವು ವಿಧಿ ವಿಧಾನಗಳ ಮೂಲಕ ಪೂಜೆಯನ್ನು ಮಾಡ್ತೀವಿ. ಪರಶಿವ ತನ್ನ ಭಕ್ತನ ಪೂಜೆಯಿಂದ ಸಂತುಷ್ಟನಾದರೆ ಆತನ ಜೀವನದಲ್ಲಿ ಪ್ರತಿಯೊಂದು ಸಂಕಷ್ಟಗಳನ್ನು ದೂರ ಮಾಡ್ತಾನೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶಿವನನ್ನು ಮೆಚ್ಚಿಸೋದು ತುಂಬಾ ಸುಲಭ ಅಂತ ಎಲ್ಲರ ಒಂದು ನಂಬಿಕೆಯಾಗಿದೆ. ಇದಕ್ಕಾಗಿ ಜನರು ಸೋಮವಾರ ಉಪವಾಸವನ್ನು ಮಾಡ್ತಾರೆ. ಹಾಗೆಯೇ ಶಿವಲಿಂಗಕ್ಕೆ ಜಲಾಭಿಷೇಕವನ್ನು ಸಹ ಮಾಡ್ತಾರೆ. ಇದನ್ನು ಮಾಡೋದ್ರಿಂದ shiva ಪ್ರಸನ್ನನಾಗ್ತಾನೆ ಅನ್ನೋ ಒಂದು ನಂಬಿಕೆ ಇದೆ ಮತ್ತು ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಆತ ಪೂರೈಸ್ತಾನೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಒಬ್ಬ ವ್ಯಕ್ತಿಯು ಸಾಲದ ಸುಳಿಯಲ್ಲಿ ಸಿಲುಕೊಂಡಿದ್ರೆ ಮತ್ತು ಕಷ್ಟಪಟ್ಟು ಕೆಲಸ ಮಾಡಿದ ನಂತರವೂ ಸಾಲದಿಂದ ಮುಕ್ತಿ ಹೊಂದಲು ಸಾಧ್ಯ ಆಗದಿದ್ದರೆ shivapurana ದಲ್ಲಿ ಹೇಳಲಾದ ಈ ಚಿಕ್ಕ ಚಿಕ್ಕ ಕೆಲಸಗಳನ್ನು ನಾವು ಮಾಡ್ತಾ ಬಂದರೆ ಅಥವಾ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಎಷ್ಟೋ ಸಂಕಷ್ಟಗಳನ್ನು, ಸಾಲ ಬಾಧೆಗಳನ್ನು ನಾವು ದೂರ ಮಾಡ್ಕೊಳ್ಬಹುದು. shivapurana ದ ಪ್ರಕಾರ ಒಬ್ಬ ವ್ಯಕ್ತಿಯು ಸಾಲದಿಂದ ಸಮಸ್ಯೆಗಳನ್ನು ಎದುರಿಸ್ತಿದ್ರೆ ಅಥವಾ ಹಣದ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸ್ ಎದುರಿಸ್ತಾ ಇದ್ದರೆ ಆತ ಸೋಮವಾರದಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗದ ಮೇಲೆ ನೀರನ್ನು ಅರ್ಪಿಸೋದ್ರಿಂದ ಆತ ತನ್ನ ಒಂದು ಸಾಲದ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಈ ಪರಿಹಾರವನ್ನು ನಾವು ಸೋಮವಾರ ಮಾತ್ರವಲ್ಲದೆ ಪ್ರತಿದಿನವೂ ಮಾಡ್ಬೋದು ಮತ್ತು ಅದು ಹೆಚ್ಚು ಫಲವನ್ನು ನೀಡುತ್ತೆ. ಶಿವಲಿಂಗಕ್ಕೆ ನೀರನ್ನು ಅರ್ಪಿಸುವಾಗ ಅದರಲ್ಲಿ ಕೆಲವೊಂದಿಷ್ಟು ಅಕ್ಷತೆ ಕಾಳುಗಳನ್ನು ನಾವು ಸೇರಿಸಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಸಾಲದ ಸಮಸ್ಯೆ ಆದಷ್ಟು ಬೇಗ ಮುಕ್ತಿ ಹೊಂದುತ್ತೆ ಅಂತ ಹೇಳ್ಬೋದು. ಇನ್ನು ಜೀವನದಲ್ಲಿ ಸಮಸ್ಯೆಗಳು ಮುಕ್ತಾಯವಾಗದೇ ಇದ್ದರೆ ಶಿವನನ್ನು ಪೂಜಿಸಿ ಮತ್ತು ಸೋಮವಾರ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಕಪ್ಪು ಎಳ್ಳಿನಿಂದ ಅಭಿಷೇಕ ಮಾಡಿಸಿದ್ರೆ ಈ ಒಂದು shivapurana ದ ಪ್ರಕಾರ ಈ ಪರಿಹಾರವನ್ನು ನಾವು ಮಾಡಿಕೊಂಡ್ರೆ ಪಾಪಗಳು ಸಹ ಅಳಿಸಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಮತ್ತು ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ಸಹ ನಾವು ದೂರ ಮಾಡ್ಕೊಳ್ಬಹುದು. ಇನ್ನು ಇನ್ನೊಂದು ಪರಿಹಾರ ಏನಂದರೆ, ಒಬ್ಬ ವ್ಯಕ್ತಿ ತನ್ನ ಕುಟುಂಬಕ್ಕೆ ಎಲ್ಲ ಭೌತಿಕ ಸೌಲಭ್ಯಗಳನ್ನು ಒದಗಿಸೋಕೆ ಮತ್ತು ಸಂತೋಷ ಸಮೃದ್ಧಿಯನ್ನು ನೀಡೋಕೆ ಹಗಲಿರುಳು ಶ್ರಮಿಸ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಕಠಿಣ ಪರಿಶ್ರಮದ ಜೊತೆಗೆ ಶಿವನ ಆಶೀರ್ವಾದವನ್ನು ಸಹ ಪಡೆದುಕೊಳ್ಳುವುದು ಕೂಡ ಬಹಳ ಮುಖ್ಯ ಅಂತ ಹೇಳ್ಬೋದು. ಇದಕ್ಕಾಗಿ ಗೋಧಿಯನ್ನು ನೀರಲ್ಲೇ ಬೆರೆಸಿ ಸೋಮವಾರದಂದು ಶಿವನಿಗೆ ನಾವು ಅರ್ಪಿಸಬೇಕಾಗುತ್ತೆ. shivapurana ದ ಪ್ರಕಾರ ಭೋಲೆನಾಥನು ಗೋಧಿಯಿಂದ ಮಾಡಿದ ಭಕ್ಷ್ಯಗಳನ್ನು ಇಷ್ಟಪಡ್ತಾನೆ. ಅದಕ್ಕೋಸ್ಕರ ನಾವು ಶಿವರಾತ್ರಿ ನಂತರ ಮರುದಿನ ಗೋಧಿಯಿಂದ ಹುಗ್ಗಿ ಅಥವಾ ಪಾಯಸ ಈ ಥರ ಎಲ್ಲ ಮಾಡಿ ನೈವೇದ್ಯವನ್ನು ಇಡ್ತಾ ಇರ್ತೀವಿ. ಹಾಗಾಗಿ ನಾವು ಶಿವನಿಗೆ ಗೋಧಿಯಿಂದ ಮಾಡಿದ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕಾಗುತ್ತೆ. ಪ್ರತಿ ಸೋಮವಾರ ನೀವು ಇದನ್ನು ಮಾಡ್ತಾ ಬಂದರೆ ಕೂಡ ನಮ್ಮ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬಹುದು. ಇನ್ನು shivapurana ದ ಪ್ರಕಾರ ಪ್ರತಿ ರಾತ್ರಿ ಅಂದರೆ ಪ್ರತಿದಿನ ರಾತ್ರಿ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಯ ನಡುವೆ ಶಿವಲಿಂಗದ ಮುಂದೆ ಒಂದು ತುಪ್ಪದ ದೀಪವನ್ನು ನಾವು ಹಚ್ಚಬೇಕು.
ಇದನ್ನು ಮಾಡೋದ್ರಿಂದ ಸಹ ಜೀವನದಲ್ಲಿ ಹಣ, ಸಂಪತ್ತು, ಸಂತೋಷ, ಸಮೃದ್ಧಿ ಮತ್ತು ಐಶ್ವರ್ಯವನ್ನು ನಾವು ಪಡೆದುಕೊಳ್ಬಹುದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನೀವು ಈ ರೀತಿ ಮಾಡೋದ್ರಿಂದ ಶಿವನು ತನ್ನ ಭಕ್ತರ ಜೀವನದಿಂದ ಕತ್ತಲೆಯನ್ನು ಹೋಗಲಾಡಿಸ್ತಾನೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಯಾವುದೇ ಒಂದು ಇಷ್ಟಾರ್ಥಗಳನ್ನು ನಾವು ಈಡೇರಿಸ್ಕೊಳ್ಬೇಕಾದ್ರೆ ಐದು ಸೋಮವಾರಗಳ ಕಾಲ ಪಶುಪತಿನಾಥನ ಹೆಸರಿನಲ್ಲಿ ಉಪವಾಸ ವ್ರತವನ್ನು ಮಾಡಬೇಕಾಗುತ್ತೆ. shivapurana ದ ಪ್ರಕಾರ ಈ ಉಪವಾಸವನ್ನು ಪರಶಿವನಿಗೆ ನಾವು ಸಮರ್ಪಣೆ ಮಾಡಬೇಕಾಗುತ್ತೆ ಮತ್ತು ಇದನ್ನು ಪ್ರದೋಷ ಉಪವಾಸದಂತೆ ನಾವು ಆಚರಿಸಬೇಕು. ಈ ಉಪವಾಸವನ್ನು ಅತ್ಯಂತ ಫಲಪ್ರದ ಅಂತ ಪರಿಗಣಿಸ್ತಾರೆ. ಹೀಗಾಗಿ ನಾವು ಇದಷ್ಟೇ ಅಲ್ಲದೆ ಈ ಉಪವಾಸವನ್ನು ಆಚರಿಸೋದ್ರಿಂದ ನಾವು ನಮ್ಮ ಎಲ್ಲ ಸಂಕಷ್ಟಗಳನ್ನು ಕಳೆದುಕೊಳ್ಬಹುದು ಮತ್ತು ಎಲ್ಲ ಇಷ್ಟಾರ್ಥಗಳನ್ನು ನಾವು ಈಡೇರಿಸ್ಕೊಳ್ಬಹುದು ಅಂತ ಹೇಳಲಾಗುತ್ತೆ. ಇನ್ನು ಇದರಿಂದ ನಾವು ಸಂತಾನ ಭಾಗ್ಯವನ್ನು ಸಹ ಪಡ್ಕೊಳ್ಬಹುದು. ಸ್ನೇಹಿತರೆ, ನಾವು ಸೋಮವಾರ ದಿನ ವಿಶೇಷವಾಗಿ ಶಿವನ ಪೂಜೆ ಮಾಡೋದ್ರಿಂದ ಮತ್ತು ಇಂತಹ ಸರಳ ಪರಿಹಾರಗಳನ್ನು ಮಾಡ್ತಾ ಬರೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಎಷ್ಟೋ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಬಹುದು. ಪರಮಶಿವನ ಪೂಜೆ ನಮಗೆ ಹಣದ ಲಾಭವನ್ನು ತರುತ್ತೆ ಅಂತ ಹೇಳ್ಬೋದು. ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳಿಂದ ನಾವು ಮುಕ್ತರು ಸಹ ಆಗ್ಬೋದು. ಅಲ್ಲದೆ ಸಾಲದ ಸಮಸ್ಯೆಯಿಂದ ಕೂಡ ಪರಿಹಾರ ಹೊಂದಬಹುದು. ಹೀಗಾಗಿ ಪರಮಶಿವನನ್ನ ಆದಷ್ಟು ಬೇಗ ಒಲಿಯುವ ದೇವರು, ಅಂದರೆ ಶೀಘ್ರವಾಗಿ ವರ ನೀಡುವ ದೇವರು ಅಂತ ನಾವು ನಂಬಿಕೆಯನ್ನು ಇಟ್ಟಿದ್ದೀವಿ. ಸ್ನೇಹಿತರೆ, ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇಂತಹ ಸರಳ ಪರಿಹಾರವನ್ನು ನೀವು ಮಾಡಿಕೊಂಡು ಜೀವನದಲ್ಲಿ ಯಶಸ್ವಿಯಾಗಿ ಅಂತ ಹೇಳ್ತೀನಿ. ಸೊ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳನ್ನು ಸಹ ನೀವು ಪಡಿಬಹುದು. ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.